It should be very practical. ಈಗ ಎಲ್ಲ ಸ್ಟ್ರಿಂಜರ್ಗಳಿಗೆ 50,000 ಸಂಬಳ ಕೊಡಿ ಅಂತ ಕೇಳಿದ್ರೆ it is not practical. ಆದರೆ ಮಿನಿಮಮ್ ವೇಜಸ್ ಕೇಳುವಂಥದ್ದು ಯಾವಾಗಲೂ ಪ್ರಾಯೋಗಿಕವಾದದ್ದು. ಬಟ್ ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಮಿನಿಮಮ್ ವೇಜಸ್ ಕೂಡ ಕೊಡಕ್ಕಾಗದೇ ಇರುವಂಥ ಸಂಸ್ಥೆಗಳೇ ಜಾಸ್ತಿ ಇದೆ. ಎಷ್ಟೋ ಸಂಸ್ಥೆಗಳು, ವಿಶೇಷವಾಗಿ ಪತ್ರಕರ್ತರ ಸಂಸ್ಥೆಗಳು, ಪತ್ರಿಕೋದ್ಯಮ ನಡೆಸ್ತಿರುವ ಸಂಸ್ಥೆಗಳು ಲಾಭದಾಯಕವಾಗಿ ನಡೆಯಕ್ಕಿರಲಿ, ಅವರ ಸಂಬಳ ಕೊಟ್ಟು ಬಾಡಿಗೆ ಕೊಟ್ಟು ನಡೆಸುವಂಥ ಪರಿಸ್ಥಿತಿ ಕೂಡ ಇಲ್ಲ. ಆಮೇಲೆ ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಹಾಗೆ ಪತ್ರಿಕೋದ್ಯಮ ಒಂದೆರಡು ಸಂಸ್ಥೆಗಳನ್ನು ಬಿಟ್ಟರೆ ಉಳಿದವು ಲಾಭದಾಯಕ ಅಲ್ಲ. ಪ್ರಜಾವಾಣಿ ಬಹಳ ವರ್ಷಗಳಿಂದ ನಡೀತಿರೋ ಸಂಸ್ಥೆ, ಪುರಾತನ ಸಂಸ್ಥೆ. ಅವರೂ ಕೂಡ ಈ ಕೋವಿಡ್ ಕಾಲದಲ್ಲಿ ನಾವಿನ್ನೇನು ಮುಚ್ಚಬೇಕು, ಬೇರೆ ದಾರಿ ಇಲ್ಲ ಅಂತ ಮಾತಾಡುವಂಥ ಸ್ಥಿತಿ ಬಂದಿದೆ. ಹಿಂದೂ, ಇಂಡಿಯನ್ ಎಕ್ಸ್ಪ್ರೆಸ್ ಈ ಥರದ ಸಂಸ್ಥೆಗಳು ಅವರಿಗೆ ಅಖಿಲ ಭಾರತ ನೆಟ್ವರ್ಕ್ ಇರೋದ್ರಿಂದ ನಡೆಸ್ತಾ ಇದ್ದಾರೆ ಹೊರತು ರಾಜ್ಯದ ಪತ್ರಿಕೆಯಾಗಿ ನಡೆಸೋದು ಅವರಿಗೆ ಕೂಡ ಕಷ್ಟ ಇದೆ, ಅಷ್ಟು ಕಡಿಮೆ. ಈ ಕನ್ನಡದ ಪತ್ರಿಕೆಗಳು, ಮಲಯಾಳಂ ಪತ್ರಿಕೆಗಳು ಲಕ್ಷಗಟ್ಟಲೆ ಓದುಗರಿದ್ದಾರೆ, 12 ಲಕ್ಷದವರೆಗೆ ಅವರು ಓದುಗರಿದ್ದಾರೆ. ನಮ್ಮ ಅತ್ಯಂತ ಪಾಪ್ಯುಲರ್ ಪತ್ರಿಕೆ ಪ್ರಜಾವಾಣಿಗೆ 3-4 ಲಕ್ಷಕ್ಕೆ ನಿಂತು ಹೋಗ್ತದೆ. ಸೊ ನಮ್ಮ ಜನ ಕೂಡ ಪತ್ರಿಕೆಯನ್ನ ಓದುವ ಅಭ್ಯಾಸ ಕಡಿಮೆ ಮಾಡಿಕೊಂಡಿದ್ದಾರೆ, ಅದೊಂದು ಮುಖ್ಯವಾದ ಕಾರಣ. ಅದರಿಂದ ನಿಮ್ಮ ಮಿನಿಮಮ್ ವೇಜಸ್ ಅನ್ನ ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗುತ್ತಾ ಅನ್ನೋದು ನಿಮ್ಮ ಮೊದಲ ಪ್ರಯತ್ನ ಆಗಬೇಕು ಅಂತ ನನ್ನ ಮನವಿ, ನಾನು ಹಂಗೆ ಭಾವಿಸಿದ್ದೇನೆ. ಎರಡನೇದು, ಪೆನ್ಷನ್ ಕೇಳುವಾಗ ನನಗೀಗ ಅನಿಸ್ತದೆ, ಸಿದ್ದರಾಜ್ ಅವರು, ಶಾಂತಕುಮಾರಿ, ಉಳಿದವರು ಏನು ಅಭಿಪ್ರಾಯ ಇದೆ ಗೊತ್ತಿಲ್ಲ, ನೀವು ಕಾಂಟ್ರಿಬ್ಯೂಟರಿ ಪೆನ್ಷನ್ ಸ್ಕೀಮ್ ಅನ್ನ ಎಲ್ರಿಗೂ ಜಾರಿ ಮಾಡಿ ಅಂತ ಕೇಳಬೇಕು. ಸರ್ಕಾರದ್ದು ಅರ್ಧ ಆದ್ರೂ ಬರ್ತದೆ, ನೀವು ಎಷ್ಟು ಕಟ್ಟಕ್ಕೆ ಸಾಧ್ಯ ನೋಡ್ಬೇಕು. ಕೆಲವರಿಗೆ ಹೆಚ್ಚು ಕಟ್ಬೋದು, ಕೆಲವರಿಗೆ ಕಡಿಮೆ ಕಟ್ಬೋದು. ಕಡಿಮೆ ಕಾಂಟ್ರಿಬ್ಯೂಷನ್ ಮಾಡಿದವರಿಗೆ ಕಡಿಮೆ ಪೆನ್ಷನ್ ಬರ್ತದೆ, ಹೆಚ್ಚು ಕಟ್ಟೋರಿಗೆ ಹೆಚ್ಚು ಪೆನ್ಷನ್ ಬರ್ತದೆ. ಅದು ಫ್ಯಾಮಿಲಿ ಪೆನ್ಷನ್ ಕೂಡ ಕೊಡುವಂತ ಕ್ರಮ ಜಾರಿ ಆಗಬೇಕು. ಈ ಕಾಂಟ್ರಿಬ್ಯೂಟರಿ ಪೆನ್ಷನ್ ಸ್ಕೀಮಲ್ಲಿ ಅದು ಉಪಯೋಗ ಆಗ್ತದೆ. ಅದನ್ನ ಜಾರಿಗೊಳಿಸೋದಕ್ಕೆ ನೀವು ಪ್ರಯತ್ನ ಮಾಡಕ್ ಸಾಧ್ಯವಾ ಅಂತ ಹೇಳಿ ನೋಡ್ಬೇಕು. ಅನೇಕ ಪತ್ರಕರ್ತರ ಸಂಸ್ಥೆಗಳಿವೆ. ಇದು ಕಾರ್ಮಿಕರ ಸಂಸ್ಥೆ ಇದ್ದ ಹಾಗೆ, ರೈತರ ಸಂಸ್ಥೆ ಇದ್ದ ಹಾಗೆ, ದಲಿತರ ಸಂಸ್ಥೆ ಇದ್ದ ಹಾಗೆ, ಅವರ ಸಮಸ್ಯೆಗಳೆಲ್ಲ ಒಂದೇ, ಆದ್ರೆ ಸಂಘಟನೆಗಳು ಮಾತ್ರ ಬೇರೆ ಬೇರೆ. ಇದು ಎಲ್ಲ ಕಡೆ ಇದೆ. ಈ ಜಗಳ ಬಿಡ್ಸಕ್ಕಾಗಲ್ಲ ನಮ್ಮಿಂದ. ನಾವು ಅದಕ್ಕೆ ಕಾರಣಕರ್ತರಲ್ಲ ಮತ್ತು ಅದನ್ನು ಬಿಡಿಸೋ ಜವಾಬ್ದಾರಿನೂ ನಮ್ಮ ಮೇಲೆ ಇಲ್ಲ, ಮತ್ತು ಅದು ಬಿಡ್ಸಕ್ ಆಗೋದೂ ಇಲ್ಲ. ಯಾಕೆ ಒಂದೊಂದು ಸಂಸ್ಥೆ ಒಂದೊಂದು ಗುರಿ ಇಟ್ಕೊಂಡು ನಡೆಸ್ತಾ ಇದ್ದಾರೆ.
ಅದು ಸದ್ಗುರಿಯೂ ಇರ್ಬೋದು, ಬೇರೆ ರೀತಿಯ ಗುರಿ ಕೂಡ ಇರ್ಬೋದು. ಎರಡೂ ನಾವು ಕಣ್ಣಾರೆ ನೋಡಿರೋದ್ರಿಂದ ನಾನು ಆ ಕಾಮೆಂಟ್ ಮಾಡೋದಿಲ್ಲ. ಆದರೆ ಕಾಮನ್ ಇಶ್ಯೂಸ್ ಬಂದಾಗ, ಎಲ್ಲರಿಗೂ ಸಮಾನವಾದ ಸಮಸ್ಯೆಗಳಿದ್ದಾಗ ನಿಮ್ಮೆಲ್ಲ ಸಂಘಟನೆಗಳು ಒಂದು ಫೆಡರೇಷನ್ ಮಾಡಿ ಒಟ್ಟಿಗೆ ಸೇರಿ ಆ ಸಾಮಾನ್ಯ ಬೇಡಿಕೆಗಳೇನಿವೆ ಅವನ್ನು ಹೋರಾಟ ಮಾಡೋದಕ್ಕೆ ಪ್ರಯತ್ನ ಮಾಡಬಹುದು. ಈಗ ಮಿನಿಮಮ್ ವೇಜಸ್ ಕೊಡಿ ಅಂತ ಹೇಳಕ್ಕೆ ಯಾವ ಸಂಘಟನೆಗೂ ವಿರೋಧ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಸಂಘಟನೆಗಳು ಪತ್ರಕರ್ತರಿಗೆ ಮಿನಿಮಮ್ ವೇಜಸ್ ಕೊಡಬೇಕು, ಸರ್ಕಾರ ಏನ್ ನಿಗದಿ ಮಾಡಿರುತ್ತೆ ಅಷ್ಟು ಕೊಡಕ್ ಸಾಧ್ಯನಾ? ಅಥವಾ ABC ಗುಂಪು ಮಾಡಿ ನಡೆಸೋ ಸಂಸ್ಥೆಗಳಿಗೆ ಅವರು ಎಷ್ಟು ಕೊಡ್ಬೋದು ಮಿನಿಮಮ್ ವೇಜಸ್ ಅಂತ ಅನ್ನೋದನ್ನಾದ್ರೂ ನೀವು, ನಮ್ಮ ಶಾಂತಕುಮಾರ್ ಯಾವಾಗಲೂ ಸ್ಟಿಂಜರ್ಗಳ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಪ್ರತಿ ಸ್ಟಿಂಜರ್ಗೆ ಅವನ ಮನೆ ಕಟ್ಕೊಡ್ಬೇಕು, ಅವ್ನಿಗೊಂದು ಮಿನಿಮಮ್ ವೇಜಸ್ ಕೊಡಬೇಕು, ಅವನಿಗೆ ಪೆನ್ಷನ್ ಕೊಡಬೇಕು. ಇದು ಅವ್ರ ಉದ್ದೇಶ. ನಿಮ್ಮ ಸಂಘದ ಉದ್ದೇಶನೂ ಬಹುಶಃ ಅದೇ. But it is not a ಏನು ಸ್ಮಾಲ್ ಥಿಂಗ್, ಅದು ಸಣ್ಣ ವಿಚಾರ ಅಲ್ಲ, ಬಹಳ ದೊಡ್ಡ ಖರ್ಚು ಬಾಬತ್ತು. ಸರ್ಕಾರ ಪತ್ರಕರ್ತರಿಗೆ ಮನೆ ಕಟ್ಕೊಡೋದು ದೊಡ್ಡ ವಿಚಾರ ಆಗಬಾರ್ದು ಸರ್ಕಾರಕ್ಕೆ. ನಮ್ಮ ಸಿದ್ದರಾಜು ಅವರು ಹೇಳ್ತಿದ್ರು, ಒಂದು 3 ಲಕ್ಷ.
ಮತ್ತಿತರ ಎಲ್ಲ ನನ್ನ ನೆಚ್ಚಿನ ಸಹೋದ್ಯೋಗಿ ಬಂಧುಗಳೇ, ಒಂದು ಹೊಸ ಸಂಸ್ಥೆ ಒಂದು ಒಕ್ಕೂಟದ ಹೆಸರಲ್ಲಿ ಪತ್ರಕರ್ತರಿಗಾಗಿ ನಿರ್ಮಿಸಿದ್ದೀರಾ. ಇಲ್ಲಿ ಹಾದಿಗಳು ಕಠಿಣ. ಈ ಶಾಂತಕುಮಾರಿ ಅವರು ಏನು ವಿಚಾರಗಳು ಹೇಳಿದ್ರು, ಆ ವಿಚಾರಗಳ ಬಗ್ಗೆ ನಾನು ಈ Press Trust of India PTI ವಾರ್ತಾ ಸಂಸ್ಥೆಯಲ್ಲಿ 37 ವರ್ಷ ಕೆಲಸ ಮಾಡಿದ್ದೀನಿ. ಈ ಕರ್ನಾಟಕದ ಭಾಗದ ಮುಖ್ಯಸ್ಥ ಆಗಿ ಕೆಲಸ ಮಾಡಿದ್ದೀನಿ. ದಕ್ಷಿಣ ಭಾರತದ ಮುಖ್ಯಸ್ಥನಾಗಿ ಕೂಡ ಚೆನ್ನೈ ಹೆಡ್ ಕ್ವಾರ್ಟರ್ನಲ್ಲಿ ಕೆಲಸ ಮಾಡಿದ್ದೀನಿ. ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ನನ್ನನ್ನು ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರು ಮಾಡಿದರು. ಅಲ್ಲಿ ಕೂಡ 3 ವರ್ಷ ಈ ರಾಜ್ಯಾದ್ಯಂತ ತಿರುಗಾಡಿ ಕೆಲಸ ಮಾಡಿ, ನಾವು ಈ ಪೆನ್ಷನ್ ವಿಚಾರವಾಗಿ ಪ್ರತಿ ಸರ್ಕಾರ ಬಂದಾಗಲೂ ನಾನು ಯಾವುದೇ ಪತ್ರಕರ್ತರ ಸಂಘಟನೆಯ ಇದರಿಂದ ಹೋಗ್ತಿರಲಿಲ್ಲ. ನಾನು 4 ಬಾರಿ ಪ್ರೆಸ್ ಕ್ಲಬ್ ಅಧ್ಯಕ್ಷ ಆಗಿದ್ದೆ, ಮತ್ತು ಬೆಂಗಳೂರು ವರದಿಗಾರರ ಕೂಟದ ಪದಾಧಿಕಾರಿ, ಜನರಲ್ ಸೆಕ್ರೆಟರಿ ಆಗಿದ್ದೆ. ಇಂಥ ಸಂದರ್ಭದಲ್ಲಿ ಅಫ್ಕೋರ್ಸ್ ನನ್ನ PTI ವಾರ್ತಾ ಸಂಸ್ಥೆಯಲ್ಲಿ ನಾನು ಆ ವರದಿಗಾರನಾಗಿದ್ದುದರಿಂದಾಗಿ ನನಗೆ.
ಮತ್ತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ಅಂತ ಹೇಳ್ತಾ ನಮ್ಮದೇ ಆದ ಒಂದು ರಿಜಿಸ್ಟ್ರೇಷನ್ ಮಾಡಿ ಒಂದು ಸಂಘನ ಮಾಡಿದ್ದೇವೆ. ನಮ್ಮ ಮೂಲ ಉದ್ದೇಶ ಇಷ್ಟೇ. ಸೊ ಈಗ ಅಗಾಧವಾಗಿ ಬೆಳೀತಾ ಇರ್ತಕ್ಕಂಥ ಪತ್ರಿಕೋದ್ಯಮದಲ್ಲಿ ಏನಿದೆ, ಸೊ ಈಗಾಗಲೇ ವೇಜ್ ಬೋರ್ಡ್ ಅಂತ ಬಂತು. ವೇಜ್ ಬೋರ್ಡಲ್ಲಿ 1/3 ಸ್ಟ್ರಿಂಜರ್ಸ್ ಕೊಡಬೇಕು ಅಂತಾಯಿತು. ಆದರೆ ಆ ಮಾಲೀಕರು ಯಾರೂ ಕೂಡ ಇಲ್ಲಿವರೆಗೂ 1/3 ಅನ್ನು ಕೊಟ್ಟಿದ್ದು ಇತಿಹಾಸವೇ ಇಲ್ಲ. ಸೊ ಅದಕ್ಕಾಗಿ ಯಾವ ಸಂಘಗಳು ಕೂಡ ಹೋರಾಟಗಳನ್ನು ಮಾಡಲಿಲ್ಲ. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿದಾಗ ಅಲ್ಲಿಯೂ ಕೂಡ ಒಂದು ರೀತಿ ಪತ್ರಕರ್ತರು ಅನ್ಯಾಯಕ್ಕೊಳಗಾಗಿದ್ದಾರೆ.
ಮತ್ತೆ ಸಣ್ಣ ಪತ್ರಿಕೆಯಲ್ಲಿ ಆಗ್ತಕ್ಕಂಥ ಒಂದು ಈ ಅವಕಾಶಗಳೇನಿದೆ ಅದು ಅವ್ರಿಗೆ ಎಷ್ಟು ಕಷ್ಟಗಳನ್ನ ಒದಗಿಸ್ತಾ ಇದೆ. ಮತ್ತೆ ಅದೇ ರೀತಿಯಲ್ಲಿ ವಾರ್ತಾ ಇಲಾಖೆ ಇವತ್ತು ದಿವಸ ಪತ್ರಕರ್ತರಿಗೋಸ್ಕರ ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ಆ ವಾರ್ತಾ ಇಲಾಖೆಯಲ್ಲೂ ಕೂಡ ಅನೇಕ ನ್ಯೂನತೆಗಳನ್ನ ಕಂಡು ಬಂದಿದೆ. ಬಹುಶಃ ನಾನು ಒಂದು 5 ವರ್ಷ ಅಲ್ಲಿ ಪೆನ್ಷನ್ ಕಮಿಟಿ ಅಂತ ಹೇಳಿಂದ ಪತ್ರಕರ್ತರ ಪೆನ್ಷನ್ ಕಮಿಟಿಗೆ ಹೋದಾಗ 5 ವರ್ಷದ ಅವಧಿಯಲ್ಲಿ ನಾನು ಅಲ್ಲಿ ಅನೇಕ ಲೋಪದೋಷಗಳನ್ನ ಕಂಡವನು. ಹೀಗಾಗಿ ಒಂದು ಜನಪರವಾದಂತ ಒಂದು ಸರ್ಕಾರ ಏನ್ ಬಂದಿದೆ, ಬಹುಶಃ ಇದರ ಅಡಿಯಲ್ಲಿ ಹೋಗಿ ನಾವೇನಾದ್ರೂ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಕೇಳ್ತಕ್ಕಂಥ ಒಂದು ಮನೋಭಾವ ಇದೆ ಈ ಸರ್ಕಾರದ ಅಡಿಯಲ್ಲಿ. ಹಾಗಾಗಿ ನಾವು ಇಡೀ ಪತ್ರಕರ್ತರನ್ನ ಒಂದು ಪತ್ರಿಕಾ ಇಲಾಖೆ ಅಡಿಯಲ್ಲಿ ತರಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದೀವಿ. ಈಗಾಗಲೇ ಇದೆ, ಆದ್ರೆ ಅಲ್ಲಿ ಬರ್ತಕ್ಕಂಥ ಅನುಕೂಲಗಳನ್ನ ಪತ್ರಕರ್ತರಿಗೆ ಒದಗಿಸೋದ್ರಲ್ಲಿ ಸಂಘಗಳು ವಿಫಲ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಹಗಲು ರಾತ್ರಿ ಅಂತ ಹೇಳಿ ಯೋಚನೆ ಮಾಡಿ ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟವನ್ನ ಮಾಡಿದ್ದೇವೆ. ಮತ್ತು IFWJಗೆ ಅಂಗಸಂಸ್ಥೆಯಾಗಿ ನಾವು ನೋಂದಣಿಯಾಗಿದ್ದೇವೆ. ಅಂಗಸಂಸ್ಥೆಯಿಂದ ನಾವು ಲೆಟರ್ ತಗೊಂಡಿದ್ದೀವಿ. ಹೀಗಾಗಿ ನಮ್ಮ ಸಿದ್ದರಾಜ್ ಅವರು ಕೂಡ ಗೊತ್ತಿದೆ IFWJ ಅಂದ್ರೆ ಏನು ಅಂತ. ಇಲ್ಲಿ ಸಂಘಗಳು ಬಹಳಷ್ಟು ಕೆಲಸಗಳು ಮಾಡಿದ್ದಾವೆ. ಆದ್ರೆ ಕಾರ್ಮಿಕ ಇಲಾಖೆ ಅಡಿಯಲ್ಲಿ ಇದನ್ನು ಸೇರಿಸಿದ್ರೆ, ಯಾಕಂದ್ರೆ ಸರ್ ಈಗ ಉದ್ಯಮ ಆಗಿತ್ತು, ನಮ್ಮ ಮೊದಲು ರಂಗ ಇತ್ತು, ಈಗ ಉದ್ಯಮ ಆಗೋಗಿದೆ ಪತ್ರಿಕೋದ್ಯಮ. ಬಹಳ ಕಷ್ಟಪಡ್ತಾ ಇದ್ದಾರೆ. 5,000 ರೂಪಾಯಿಲಿ ದೊಡ್ಡ ದೊಡ್ಡ ಪತ್ರಕರ್ತರ ಸ್ಟ್ರಿಂಜರ್ಸ್ಗಳು ಹೇಗೆ ಜೀವನ ಮಾಡಬೇಕು, ಅವರು ಸಂಸಾರಗಳನ್ನ ಹೇಗೆ ನಡೆಸಬೇಕು? ಸಣ್ಣ ಪತ್ರಿಕೆಗಳು ಕೊಡ್ತಕ್ಕಂಥ ಜಾಹೀರಾತುಗಳು ಕೂಡ ಇವತ್ತು ಸಹ ಏಜೆನ್ಸಿ ಮೂಲಕ ಕೊಡ್ತಾ ಇದ್ದಾರೆ ಸರ್, ನೇರವಾಗಿ ಕೊಡ್ತಾ ಇಲ್ಲ. ಅದು ಯಾಕೆ ಸರ್ಕಾರ ನೇರವಾಗಿ ಕೊಡ್ತಕ್ಕಂಥ ಅವಕಾಶಗಳನ್ನ ಮಾಡಬಾರ್ದು? ಅದನ್ನ ಗಂಭೀರವಾಗಿ ತಗೊಂಡ ಒಂದು ಇದನ್ನು ಕೂಡ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಸಂಘದಿಂದ. ಬಹುಶಃ ನಮ್ಮ ಈಗಾಗಲೇ 20 ವರ್ಷದಿಂದ ಗಮನಿಸ್ತಾ ಇದ್ದೇವೆ, ಪತ್ರಕರ್ತರ ಇದರಲ್ಲಿ ಹೋರಾಟಗಳು ಕಡಿಮೆ ಆಗೋಗ್ತಿದೆ, ಹೋರಾಟದ ಮನೋಭಾವನೆ ಇಲ್ದಂಗೆ ಹೋಗ್ಬಿಟ್ಟಿದೆ. ಯಾವುದೋ ಒಂದು ಸಣ್ಣ ಪುಟ್ಟ ಸರ್ಕಾರದ ಮುಂದೆ ಬೇಡಿಕೆ ನೀಡೋದು, ಅದು ಈಡೇರಿದ ತಕ್ಷಣ ತಣ್ಣಗಾಗ್ಬಿಡುವಂಥ ಕೆಲಸಗಳಾಗ್ತಾ ಇದೆ. ಆದರೆ ಸಾರ್ವತ್ರಿಕವಾಗಿ ಪತ್ರಕರ್ತರಿಗೆ 10ರಿಂದ ಒಂದು 12,000 ಪತ್ರಕರ್ತರು ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕುಟುಂಬಗಳು ಇವತ್ತು ದಿವಸ ಬೀದಿ ಪಾಲಾಗುವಂತ ಪರಿಸ್ಥಿತಿ ಬಂದಿದೆ. ನಿಜಕ್ಕೂ ಕೂಡ ಅವ್ರು ಎಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ, ಬಹುಶಃ ನಾವು ಪತ್ರಕರ್ತ ಅಂತ ಹೇಳಿದ್ರೆ ಅದರಿಂದ ಅವ್ರ ಹೆಂಡತಿ ಇದ್ದಾರೆ, ಅವ್ರ ಮಕ್ಕಳಿದ್ದಾರೆ ಅನ್ನೋದು ಯೋಚನೆ ಮಾಡ್ತಾ ಇಲ್ಲ ಸಂಘಗಳು. ಅವರ ಹಿತಾಸಕ್ತಿ ಕೆಲಸ ಮಾಡ್ತಕ್ಕಂಥದ್ದು ಇಚ್ಛಾಶಕ್ತಿ ಕಡಿಮೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸಂಘನ ಅನಿವಾರ್ಯವಾಗಿ ನಾವು ಮಾಡಿದ್ದೇವೆ ಹೊರತು ಯಾವುದೇ ಸಂಘಕ್ಕೆ ನಾವು ವಿರೋಧಿಯಾಗಿ ಏನಲ್ಲ. ಆದರೆ ಶತಾಯ ಗತಾಯ ನಾವು ಪತ್ರಕರ್ತರನ್ನ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿಸಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವು ಈ ಸಂಘನ ಆರಂಭ ಮಾಡಿದ್ದೀವಿ. ಬಹುಶಃ ಈ ಸಂಘದ ಅಡಿಯಲ್ಲಿ ಕಾರ್ಮಿಕ ಇಲಾಖೆ ಅಡಿಯಲ್ಲಿ ಬಂತು ಅಂತ ಹೇಳಿದ್ರೆ ಅಲ್ಲಿ ಸಿಗ್ತಕ್ಕಂಥ ಕೆಲವು ಸವಲತ್ತುಗಳಾದ್ರೂ ಪತ್ರಕರ್ತರಿಗೆ ಸಿಕ್ಕರೆ ಅವರೊಂದಷ್ಟು ಬದುಕೊಳ್ತಾರೆ ಅನ್ನೋ ಆಲೋಚನೆ ನಮ್ದಾಗಿದೆ. ಹೀಗಾಗಿ ಬಹುಶಃ ಈಗ ಚಿತ್ರದುರ್ಗದಿಂದ ಬಂದಿದ್ದಾರೆ ನಮ್ಮ ಮೈಲಾರಲ್ಲಿ ತಿಪ್ಪೇಸ್ವಾಮಿ ಅಂತ ಹೇಳಿ ಅವರೊಂದು 3 ಪತ್ರಿಕೆ ನಡೆಸ್ತಾ ಇದ್ದಾರೆ. ನಮ್ಮ ರಾಜಣ್ಣ ಅವರು ಬಂದಿದ್ದಾರೆ ಸರ್, ಬನ್ನಿ ಸರ್.
ಶಾಂತಕುಮಾರಿ ಅವರಿಗೆ, ಲಕ್ಷ್ಮಿ ಅವರಿಗೆ, ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮುಖ್ಯವಾಗಿ ಬಂದಿದ್ದು ನಿಮ್ಮ ಮಾತುಗಳನ್ನ, ನಿಮ್ಮ ವಿಚಾರಗಳನ್ನ, ಪತ್ರಕರ್ತರ ಸಮಸ್ಯೆಗಳನ್ನ ಮತ್ತು ಪತ್ರಕರ್ತರಿಂದ ಏನು ಸಾಧ್ಯ ಉಂಟು ಅನ್ನೋದ್ರ ಬಗ್ಗೆ ಕೇಳಿಸ್ಕೊಳಕ್ಕೆ ನಾನು ಬಂದಿದ್ದು. ಸ್ವಲ್ಪ ತಡ ಆಯಿತು, ನಿಮ್ಮಲ್ಲಿ ತಡ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಮುಖ್ಯವಾಗಿ ನನಗೆ ಇತಿಹಾಸ ನೋಡಿದ್ರೆ ಯಾವಾಗ ಒಂದು ರೀತಿ ಅನ್ಯಾಯ ಇದೆಯೋ ಆ ಅನ್ಯಾಯದ ವಿರುದ್ಧ ನಿಂತಿರೋದು ಪತ್ರಕರ್ತರು, ಮಾಧ್ಯಮದವರೇ. ಆ ಅನ್ಯಾಯದ ಒಂದು ದಬ್ಬಾಳಿಕೆ ನಡೆಸ್ತಿರೋ ವ್ಯವಸ್ಥೆ ಬಾಯಿ ಮುಚ್ಚಿಸ್ಬೇಕು ಅಂದಾಗ ಎಮರ್ಜೆನ್ಸಿ ಬೇರೆ ಬೇರೆ ಕಾಲದಲ್ಲಿ ಮಾಧ್ಯಮದವ್ರ ಮೇಲೇ ದಬ್ಬಾಳಿಕೆ ಮಾಡಿರೋದು. ಸೊ ನಮಗೆ ಇವತ್ತಿನ ದಿನ ಎಷ್ಟೋ ಸಲ ಮಾಧ್ಯಮನೂ ಉದ್ಯಮ ಆಗಿರೋದ್ರಿಂದ ನಾವು ನಿರೀಕ್ಷೆ ಬೇರೆ ಬೇರೆ ಥರ ಆಗ್ತಾ ಇದೆ. ಆದರೆ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾ ಪರ್ಯಾಯ ಮಾಧ್ಯಮದಿಂದ ಎಷ್ಟೋ ಸಾಧ್ಯ ಉಂಟು. ಸೊ ಈ ಪರ್ಯಾಯ ಮಾಧ್ಯಮದ ಮೇಲೆ ನಾನು ನಂಬಿಕೆ ಇಟ್ಕೊಂಡಿರೋನು. ಅದರಲ್ಲಿ ಅಂಥದ್ರಲ್ಲಿ ನಾವು ಎಲ್ಲ ಜಿಲ್ಲೆಗಳಲ್ಲೂ ಬೇರೆ ಬೇರೆ ಪರ್ಯಾಯ ಮಾಧ್ಯಮಗಳು ಹುಡ್ಕೊಂಡ್ ಬರ್ತಾ ಇದ್ದಾವೆ. ಇವತ್ತಿನ ದಿನ ಒಳ್ಳೇದೇನಂದ್ರೆ ಸಿನಿಮಾ ಸ್ಟಾರ್ಗಳು ಮುಂಚೆ ಹೆಂಗಂದ್ರೆ ಸಿನಿಮಾ ನಟರು ಅವರು ನೋಡಿದ ಪಾತ್ರಗಳಿಂದ ನೋಡಿ ಅವ್ರನ್ನ ಒಂದು ರೀತಿ ದೇವರು ಮಾಡಾಕ್ಬಿಟ್ಟಿರೋ ಒಂದು ಕಾಲ ಇತ್ತು. ಇವತ್ತಿನ ದಿನ ಸಿನಿಮಾ ಸ್ಟಾರ್ಗಳು, ಸಿನಿಮಾ ನಟರುಗಳು ಏನು ಮಾತಾಡ್ತಾರೆ ಅಂತ 24 ಅವರ್ ಮೀಡಿಯಾದಿಂದ ಗೊತ್ತಾಗುತ್ತೆ. ಅವ್ರು ಮಾತಾಡದೇ ಇದ್ರೂ ಅದು ಒಂದು ಸಮಸ್ಯೆ ಆಗುತ್ತೆ. ಸೊ ಪ್ರತಿಯೊಂದು ನಿಮ್ಮ ಮಾಧ್ಯಮದವರು ಈ ನಟರನ್ನ ಆ ಸ್ಟಾರ್ ಕಲ್ಚರ್ ವಿರುದ್ಧ ಭಾಳ ದೊಡ್ಡ ಧ್ವನಿ ಆಗ್ತಾ ಇದ್ರ, ಅದು ಭಾಳ ಬೇಕಾಗಿದೆ ನಮಗೆ. ಸಂವಿಧಾನದ ಒಂದು ಪೀಠಿಕೆನಲ್ಲಿರೋ ಸಮಾನತೆ, ನ್ಯಾಯ, ಒಂದು ಭ್ರಾತೃತ್ವ, ಒಂದು ಸ್ವತಂತ್ರ, ಸಮಾಜವಾದಿ, ಧರ್ಮನಿರಪೇಕ್ಷತೆ, ಇದನ್ನೇ ನಾವು ಕಾರ್ಯರೂಪಕ್ಕೆ ತರಬೇಕು. ಸೊ ಆ ಕೆಲಸದಲ್ಲಿ ನಾನೆಲ್ಲ ಜಿಲ್ಲೆಗಳು ಖಂಡಿತ ಬರ್ತೀನಿ. ನಿಮ್ಮೆಲ್ಲ ಜೊತೆ ಟಚ್ಚಲ್ಲಿ ಇರ್ತೀನಿ. ಶಾಂತಕುಮಾರಿ ಅವ್ರ ಜೊತೆ.